ನನ್ನ ಗುರುನಾಥ ಶಿವಶಾಂತ ಶಿವಯೋಗಿಯನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ ದೊಡ್ಡ ಬಸವಾರ್ಯ ತಾತನವರಲ್ಲಿ ಹಾಗೂ ಭಕ್ತಿ ಶ್ರದ್ಧೆಗಳಿಂದ ತಾತನ ಪುರಾಣವನ್ನು ಆಲಿಸಲು ಕುಳಿತಿರುವ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮನುಷ್ಯ ಮಾಡುವ ಪ್ರತಿಯೊಂದು ಕ್ರಿಯೆ, ಪೂಜೆ, ಪುನಸ್ಕಾರ, ಪುರಾಣ, ಪ್ರವಚನ, ಮನುಷ್ಯ ಮಾಡುವ ಪ್ರತಿಯೊಂದು ಕ್ರಿಯೆಯ ಹಿಂದೆ ಒಂದು ಇಚ್ಛೆ ಇದೆ. ನಾವಿಷ್ಟೆಲ್ಲ ದುಡಿತೀವಿ, ದುಡ್ಡು ಗಳಿಸ್ತೀವಿ, ಹೊಲ ಮಾಡುತ್ತೇವೆ, ನೌಕರಿ ಮಾಡುತ್ತೇವೆ, ಎದಕ್ಕಿಷ್ಟೆಲ್ಲ ಮಾಡೋದು? ಯಾವ ಇಚ್ಛೆಯಿಂದ ಮನುಷ್ಯ ಎಲ್ಲ ಕಾರ್ಯಗಳನ್ನು ಮಾಡ್ತಾನೆ? ಮನುಷ್ಯ ಮಾಡುವ ಪ್ರತಿಯೊಂದು ಕಾರ್ಯದ ಹಿಂದೆ ಒಂದು ಇಚ್ಛೆ ಇದೆ. ಏನು ಇಚ್ಛೆ ಅಂದ್ರೆ, ನಾವೆಲ್ಲರೂ ನಾವು ಸಂತೋಷವಾಗಿರಬೇಕು, ನಮಗೆ ದುಃಖ ಬರಬಾರದು, ನಮಗ ದುಃಖ ಲೈಟ್ ಲೈಟ್
ಲೈಟ್ ಹಚ್ಬೇಡ್ರಿ ಲೈಟ್.
ಇವತ್ತು ನಾವು ಗುಡಿ ಗುಂಡಾರಗಳಿಗೆಲ್ಲ ಹೋಗಿದ್ದು ಎದಕ್ಕೆ ಹೋಗಿವಿ ಹೇಳಿ? ನಾವು ಗುಡಿ ಗುಂಡಾರಗಳಿಗೆ ಹೋಗಿದ್ದು ಎದಕ್ಕೆ ಹೋಗಿವಿ? ದೇವರಿಗೆ ಕಾಯಿ ಒಡೆಸಿದ್ದು ಎದಕ್ಕೆ ಒಡಿಸೀವಿ? ನಾವು ದೇವರಿಗೆ ಏನಾರ ಕಾಯಿ ಒಡಿಸಿದ್ದು ನನಗೆ ದುಃಖ ಬರ್ಬೇಕಂತ ಕಾಯಿ ಒಡಿಸಿವೆ ನಾವೇನು? ನಾವು ಎದಕ್ಕೆ ಕಾಯಿ ಒಡಿಸಿವಿ ಅಂದ್ರೆ, ನಿನಗೆ ಜೋಡು ಕಾಯಿ ಎರಡು ಕಾಯಿ ಒಡಿಸ್ತೀನಿ ಭಗವಂತ, ಎರಡು ಬಿಟ್ಟು ನಾಲ್ಕು ಒಡಿಸ್ತೀನಿ, ನನಗೆ ಬರೋ ದುಃಖ ನನ್ನ ಮನೆ ಮಗ್ಗಲ್ದವ್ರಿಗೆ ಬರಲಿ, ನನಗೆ ಮಾತ್ರ ಬರೋದು ಬೇಡ. ನಮ್ಮ ಎಲ್ಲರ ಇಚ್ಛೆ ಏನು ಅಂದ್ರೆ, ನಮಗೆ ಯಾರಿಗೆ ದುಃಖ ಆಗಬಾರದು, ಸಂತೋಷವಾಗಿರಬೇಕು. ನಮ್ಮ ಜೀವನದ ಪ್ರತಿ ದಿನಗಳು ಸಂತೋಷವಾಗಿಯೇ ನಾವು ಕಳಿಬೇಕು. ಮತ್ತು ನಾವು ಸಂಬೇಕಾದ್ರೆ ಏನು ಮಾಡಬೇಕು? ನಮ್ಮೆಲ್ಲರ ಅಪೇಕ್ಷೆ ಅದೇ ಅಲ್ಲ. ನಮ್ಮ ಎಲೆ ಸಂತೋಷವಾಗಿರ್ಬೇಕಂತನ ನಮ್ಮ ಮಾಡುವ ಪ್ರತಿಯೊಂದು ಕ್ರಿಯೆಗಳ ಹಿಂದೆ ಸಂತೋಷವಾಗಿರ್ಬೇಕನ್ನುವ ಇಚ್ಛೆನೇ ಇದೆ. ಮತ್ತು ನೂರಾರು ಇದರ ಸಂಸಾರ ಇರ್ತೈತೇನೆ ಇಲ್ಲ. ಹೆಂಡತಿ ಗಂಡನಿಗೆ ಕೇಳದ್ಲಂತ, ಅಲ್ಲ, ನಾನು ಇಷ್ಟು ಸಲ ತವ್ರ ಮನೆಗೆ ಹೋಗ್ತೀನಿ, ಒಮ್ಮೆ ನಾಗರ ಪಂಚಮಿಗೆ ಹೋಗ್ತೀನಿ, ಒಮ್ಮೆ ಯುಗಾದಿಗೆ ಹೋಗ್ತೀನಿ, ಒಮ್ಮೆ ದೀಪಾವಳಿಗೆ ಹೋಗ್ತೀನಿ. ನಾ ಯಾವಾಗ ಹೋದಾಗ ನಿಮಗೆ ಭಾಳ ತ್ರಾಸ ಆಗ್ತೈತಿ ಹೇಳ್ರಿ, ತಾಪ ಅನ್ನಿಸ್ತೈತಿ, ಕಷ್ಟ ಅನ್ನಿಸ್ತೈತಿ. ಅವಾಗ ಗಂಡ ಅಂದ, ಇಲ್ಲ ನೀವು ಹೋಗಿ ಹೋಗಿ ಏನು ಸಮಸ್ಯೆ ಇಲ್ಲ. ಅವಾಗ ಹೆಂಡತಿ, ಇಲ್ಲ ನಾನು ನೀವು ಹೇಳಲೇಬೇಕು, ನಿಮಗೆ ಯಾವಾಗ ಕಷ್ಟ ಅನ್ನಿಸ್ತೈತಿ ಹೇಳ್ರಿ. ನಾನು ಒಮ್ಮೆ ದೀಪಾವಳಿಗೆ ಊರಿಗೆ ಹೋಗ್ತಾ ಅವ್ರ ಮನೆಗೆ ಹೋಗ್ತೀನಿ, ಒಮ್ಮೆ ನಾಗರ ಪಂಚಮಿಗೆ ಹೋಗ್ತೀನಿ, ಒಮ್ಮೆ ಉಗಾದಿಗೆ ಹೋಗ್ತೀನಿ, ಯಾವಾಗ ನಿಮಗೆ ಭಾಳ ಕಷ್ಟ ಅನ್ನಿಸ್ತೈತಿ? ಅವಾಗ ಗಂಡ ಹೇಳ್ದ, ಇಲ್ಲ ನೀ ನೀ ಹೋದಾಗೇನು ಅನಿಸೋದಿಲ್ಲ ನನಗೆ, ನೀ ಹೋಗಿದ ಮೇಲೆ ಬರ್ತೀನಂತೇನು ಫೋನ್ ಹಚ್ತಿಲ್ಲ, ಅವಾಗ ಭಾಳ. ಹೌದು, ಒಬ್ಬ ಹೆಣ್ಮಗಳಿಗೆ ಹೋಗಿದ್ಲಂತ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು. ಹೆರಿಗಾತ್ ಹೆರಿಗಾದ ತಕ್ಷಣ ಆ ಹೆಣ್ಮಗಳು ಆ ಕಡೆ ಈ ಕಡೆ ಆ ಕಡೆ ಹುಡುಕಾಡಕತ್ತ. ಆ ನರ್ಸ್ ಇದ್ಲಲ್ಲ, ಅಷ್ಟ್ಯಾಕೆ ಹುಡುಕಾಕತ್ತಿ, ಇಲ್ಲಿ ಕೂಸು ಹುಡುಕಾಕತ್ತೀನಿ, ಇಲ್ಲಿ ಐತ್ ನೋಡಂತ ತೊಗೊಂಬಂದ್. ಅವಾಗ ಯಮ್ಮ ಕೂಸಲ್ಲಿ ನನ್ನ ಮೊಬೈಲ್ ಎಲ್ಲಿಟ್ಟೆ ಹುಡುಕಾಕತ್ತಿ ಅಂದ್ರೆ, ಮೊಬೈಲ್ ಎದ್ದ ತಕ್ಷಣ ನಮಗ್ ಫೋನ ಬೇಕು, ಅದು ತೆಲಿಗುಂಬಿಗೆ ಇರಬೇಕು. ನಮ್ಮದು ಬೇರೆ ಇಲ್ಲ. ಎದ್ದ ತಕ್ಷಣ ಕಾಫಿ ಬೇಕು ನಮಗ್, ಇನ್ನೂ ಬಾಯಿ ಸಹಿತ ತಕ್ಕೊಂಡಿರಲ್ಲ ಕಾಫಿ ಕುಡಿದ ಮೇಲೆನೆ. ಮತ್ತೆ ಕೆಲವು ಮಂದಿಗೆ ಎದ್ದ ತಕ್ಷಣ ಚುಟ್ಟನ ಹಚ್ಬೇಕು ಅವ್ರು. ಅವ ಚುಟ್ಟ ಹತ್ಲಿಲ್ಲ ಅಂದ್ರೆ ಅವನಿಗೆ ಬೆಳಿಗ್ಗೆ ಒಂದು ಇಲ್ಲ ಎರಡು ಹಿಡಿದಿಲ್ಲ. ಅಂದ್ರ ಅವರು ವಿಚಾರಕ್ಕೂ ನಮ್ಮ ವಿಚಾರಕ್ಕೂ ಹಿಂಗ ಕಟ್ಕೊಂಡು ಕುಂತ್ರೆ ಹೆಂಗ ಜೀವನ? ಚಲೋ ವಿಚಾರ ಬರ್ಬೇಕಲ್ಲ ಮನುಷ್ಯಾಗ. ಈಗ ದೀಪಾವಳಿ ಇರ್ತಾವ, ನೀವು ನೋಡ್ರಿ, ದೀಪಾವಳಿಯಾಗ ದೀಪಾವಳಿಯಾಗ ಹುಡುಗರು ಎಷ್ಟು ಸಣ್ಣ ಮಕ್ಕಳು ಇರ್ತಾವ, ಅವಕ್ರ ವಿಚಾರ ಎಷ್ಟು ಉತ್ಕೃಷ್ಟ ಇರ್ತಾರಂದ್ರ ಆಕಾಶ ಪುಟ್ಟಿ ಅಂತ ಕಟ್ಟೋದಿಲ್ಲ. ನೀವು ದೀಪಾವಳಿಯಾಗ ಆಕಾಶ ಪುಟ್ಟಿ ಕಟ್ತಿರಿಲ್ಲ, ದೊಡ್ಡವ್ರು ಕಟ್ಟೋದಿಲ್ಲ, ಸಣ್ಣ ಮಕ್ಕಳು ಅಷ್ಟು ಆಸಕ್ತಿ ಅವ್ರು. ಆಕಾಶ ಪುಟ್ಟಿ ಮಾಡಿ ಅದ್ರಾಗೊಂದು ದೀಪ ಇಟ್ಟು ಹಿಂಗ ಆಕಾಶಕ್ಕ ಬೆಳಕು ಕೊಡ್ತಿರ್ತಾರ. ಸಣ್ಣ ಮಕ್ಕಳ ವಿಚಾರ ಏನಂದ್ರ, ಅವು ಮಕ್ಕಳು ಎಷ್ಟು ಆಸಕ್ತಿ ಅವಕ್ಕಂದ್ರ, ದೇವರೇ ಸೂರ್ಯನೇ ನೀ ಎಷ್ಟು ಬೆಳಕು ಕೊಟ್ಟಿಯೋ ಕತ್ತಲದಾಗ ನಿನಗೂ ಬೆಳಕು ಕೊಡ್ತೀವಂತ ಅವನಿಗೆ ದೀಪ ಹಚ್ಚಿರ್ತಾವ ಮಕ್ಕಳು, ಅಷ್ಟು ಆಸಕ್ತಿ ಅವು. ನಮ್ಮ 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 ಶರಣರಿದ್ರು, ಹಿರಿಯರಿದ್ರು. ಸಹನಾಭವತು ಸಹನೌ ಭುನಕ್ತು. ನಾವು ಕೂಡಿ ಬರೋಣ, ನಾವು ಕೂಡಿ ಉಣ್ಣೋಣ. ಸರ್ವೇ ಸರ್ವ ಋಷಿ ಅಂದ್ರೆ ಬೆಳೆದ.
ಅದೇನು ತಾಪಗಳು ಇರುವಲ್ಲ ಮನುಷ್ಯನಿಗೆ. ಇದರ ಸಂತೋಷ. ನಾವು ಸಾಲಿಗನಾದೇವಿ, ಶಾಸ್ತ್ರಗಳನ್ನ ಕಲಿ ಓದಲಾರದ ಜನ ಎಷ್ಟು ಯುವಕರದಾರ, ತಾಯಂದಿರದಾರ. ಎಲ್ಲರಿಗೆ ಪುರಾಣ ಕೇಳಲಿಕ್ಕಾಗ್ತದ, ಎಲ್ಲರಿಗೆ ವಚನ ಓದ್ಲಿಕ್ಕಾಗ್ತದ, ಎಲ್ಲರಿಗೂ ಉಪನಿಷತ್ತು ಓದ್ಲಿಕ್ಕಾಗ್ತೈತೆ? ಇಲ್ಲ. ಆದ್ರೆ ನಮ್ಮ ಶರಣರು ಅವರು ಬಹಳ ದೊಡ್ಡ ಮನುಕುಲಕ್ಕಾಗಿ, ನಾಡಿನ ಜನಕ್ಕಾಗಿ ಬಹಳ ಉಪಕಾರ ಮಾಡಿದ್ರು. ತಮ್ಮ ಜೀವನ ಮುಡುಪಾಗಿಟ್ಟು ಸರಗಳನ್ನು ಕಂಡುಹಿಡಿದ್ರು. ಹೆಂಗ ಸುಖವಾಗಿರೋದು ಮನುಷ್ಯ? ಜೀವನ ಸಂತೋಷವಾಗಿರಬೇಕಲ್ಲ. ಹೆಂಗಿದ್ರೆ ಜೀವನ ಸುಖವಾಗಿರುತ್ತೆ? ಹೆಂಗ ಜೀವನ ಕಳೆದ್ರೆ ನಾವು ಸಂತೋಷವಾಗಿ ಬದುಕ್ತೀವಿ ಅನ್ನೋದು ಸೂತ್ರ ಕಂಡು ಹಿಡಿದ್ರು. ನಮ್ಮಲ್ಲಿ ಒಬ್ಬರು ಅನುಭವ ಕವಿಗಳಾದರು. ಅವರ ಹೆಸರು ನಿಜಗುಣ ಶಿವಯೋಗಿಗಳು. ಅವರು ಸಂಶೋಧನೆ ಮಾಡಿದ್ರು, ಏನೊಬ್ಬ ಮನುಷ್ಯ ಸಂತೋಷವಾಗಿ ಬದುಕಬೇಕಾದ್ರೆ ಹೆಂಗ ಬದುಕೋದು? ಈಗ ಮನುಷ್ಯನ ಆಯುಷ್ಯ ಐತಲ್ಲ, ಆಯುಷ್ಯ ಆಯುಷ್ಯ ಎದರಿಂದ ಕೂಡಿರ್ತೈತಿ ಅಂದ್ರೆ ವರುಷಗಳಿಂದ ಕೂಡಿ ಒಂದು ಆಯುಷ್ಯ ಆಗತ್ತೆ. ಅಂದ್ರೆ ಹಲವು ವರ್ಷಗಳು, ಇವರು ಐವತ್ತು ವರ್ಷ ಬದುಕಿದ್ರು, ಇವರು ನೂರು ವರ್ಷ ಬದುಕಿದ್ರು, ಒಂದು ಎಪ್ಪತ್ತು ವರ್ಷ ಬದುಕಿದ್ರು, ಎಂಬತ್ತು, ಅಂದ್ರೆ ಹಲವು ವರ್ಷಗಳ ಕೂಡಿ ಒಂದು ಆಯುಷ್ಯ ಮನುಷ್ಯನ ಜನ್ಮ ಆಗ್ತೈತಿ. ವರ್ಷಗಳು ಎದರಿಂದ ಆಗ್ತಾವ ಅಂದ್ರೆ ತಿಂಗಳುಗಳಿಂದ ಆಗ್ತಾವ. ಹನ್ನೆರಡು ತಿಂಗಳು ಕೂಡಿ ಒಂದು ವರ್ಷ ಆಯ್ತು. ತಿಂಗಳು ಎದರಿಂದ ಆಗ್ತೈತಿ ಅಂದ್ರೆ ದಿನಗಳಿಂದ ಆಗ್ತೈತಿ. ಮೂವತ್ತು ಮೂವತ್ತೊಂದು ದಿನ ಕೂಡಿದ್ರೆ ಒಂದು ತಿಂಗಳಾಗ್ತೈತಿ. ಅದಕ್ಕೆ ನಿಜಗುಣರ ಚಿಂತನೆ ಏನು? ಮನುಷ್ಯ ಸಂತೋಷವಾಗಿ ಬದುಕಬೇಕಾದ್ರ ಅವನ ಇಡೀ ಆಯುಷ್ಯದ ತುಂಬ ಅವ ಹೆಂಗ ಸಂತೋಷವಾಗಿರ್ತಾನಂತ ವಿಚಾರ ಮಾಡೋದು ಬೇಡ. ಇಡೀ ಮನುಷ್ಯನ ಆಯುಷ್ಯ ಎದರಿಂದ ಕಟ್ಟಲ್ಪಡ್ತೈತಿ ಅಂದ್ರೆ ದಿನಗಳಿಂದ ಕಟ್ಟಲ್ಪಡ್ತೈತಿ. ಈಗ ನಾವು ಉಡುವ ಬಟ್ಟೆ ಐತಿ, ಬಟ್ಟೆ ಎದರಿಂದ? ಎಳೆ ಎಳೆ ಕೂಡಿದ್ರೆ ಬಟ್ಟೆ, ಕಾಳ ಕಾಳ ಕೂಡಿದ್ರೆ ರೊಟ್ಟಿ, ದಿನ ದಿನ ಕೂಡಿದ್ರೆ ಒಂದು ಆಯುಷ್ಯ ಬದುಕು ನಿರ್ಮಾಣ ಆಗ್ತೈತಿ. ಅದಕ್ಕೆ ಒಂದು ದಿನ ನಾವು ಹೆಂಗ ಮೊದಲ ಸಂತೋಷವಾಗಿರ್ಬೇಕು ಅನ್ನೋದು ಕಲಿಬೇಕು. ಈ ದಿವಸ ಸಂತೋಷವಾಗಿತ್ತು ಅಂದ್ರೆ ಮತ್ತೆ ಅಕಸ್ಮಾತ್ ಕಣ್ಣು ತೆಗೆದ್ರ, ಬೆಳಿಗ್ಗೆ ಎದ್ರ ಸಂತೋಷದ ವಿಚಾರ, ಖುಷಿಯ ಸಂ ಮನುಷ್ಯ ಬದುಕು ಭವಿಷ್ಯ ಸಂತೋಷವಾಗಿರ್ಬೇಕು. ಎರಡು ಮಕ್ಕಳು ಎಷ್ಟು ಸಾಕಾಗಿ ಹೋಗಿ ನೋಡ್ರಿ, ದೊಡ್ಡ ಚಿಂತೆ.
ನಮಗಿದ ಮಕ್ಕಳು ಮಕ್ಕಳದ ಅಂತಾರ, ಮಕ್ಕಳಾಗೈತ್ ನಮಗ. ಅಂದ್ರ ಟೆನ್ ಹತ್ತು ಮಕ್ಕಳಿದ್ದವ್ರು ಟೆನ್ಷನ್ ಅಂತಾರ. ನಮ್ಮ ನಾ ವ್ಯಕ್ತಿಯಾಗಿ ಹೋದ, ನಮಗ್ ಹೊಲ ಐತಿ, ಮನಿ ಐತಿ, ಬ್ಯಾಂಕ್ ಬ್ಯಾಲೆನ್ಸ್ ಐತಿ, ಆದ್ರೂ ಹತ್ತು ಮಕ್ಕಳು ಇದ್ರೆ ನಮಗ ಟೆನ್ಷನ್ ಅಂತೀವಿ. ನಮ್ಮ ನಾಡಿನೊಳಗೊಬ್ಬ ಮಹಾನುಭಾವಿ ಸಂತಾಗಿ ಹೋದ. ಸಾವಿರ ಮಕ್ಕಳನ್ನ ತಗೊಂಡ್ರು ಬರೇ ಜೋಳಿ ಹಾಕ್ತೀನಿ, ಅಕ್ಷರ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಶಿವಕುಮಾರ್. ನಮಗ ಹತ್ತ ಎರಡ ಮಕ್ಕಳು ಜೋಪಾನ ಮಾಡಕ ಸುಗರ ಬಿ ಪಿ ಬಂದು ಬಿಟ್ಟಿರ್ತಾವ. ಐವತ್ತರವತ್ತು ವರ್ಷಕ್ಕಗಲೇ ಮುಗ್ದ ಹೋತ್ ಹೊಕ್ಕನಪ್ಪ ಇವ ಅನ್ನಂಗಿರ್ತಾವ. ಅವ್ರು ಹತ್ತು ಸಾವಿರ ಮಕ್ಕಳನ್ನ ಇಟ್ಕೊಂಡು ಬರೇ ಜೋಳಿಗೆ ಮೇಲೆ ಭರವಸೆ ಇಟ್ಟುಕೊಂಡು ನೂರ ಹನ್ನೊಂದು ವರ್ಷ ಬದುಕಿದ್ರ ಅವ್ರು. ಅಂದ್ರೆ ಸಂತೋಷವಾಗಿ ಇರ್ಬೇಕಲ್ಲ ಮನುಷ್ಯ, ಏನು ಮಾಡಬೇಕು? ಇದೊಂದು ಬದುಕುವ ಕಲಾ, ಆರ್ಟ್ ಆಫ್ ಲಿವಿಂಗ್. ಅದಕ್ಕೆ ನಿಜಗುಣರೊಂದು ಸಂಶೋಧನೆ ಮಾಡಿದ್ರು, ಬಹಳ ಸುಂದರವಾದ ಸಂಶೋಧನೆ. ಮನುಷ್ಯ ಸಂತೋಷವಾಗಿ, ದೇವರು ಇವತ್ತೊಂದು ದಿವಸ ನಮಗೆ ಸೂರ್ಯೋದಯ ಆಗೈತಲ್ಲ, ಈ ದಿವಸ ನಾವು ಸಂತೋಷವಾಗಿರ್ಬೇಕಾದ್ರೆ ಏನು ಮಾಡಬೇಕು? ಒಂದು ದಿನ ನಂದು ಚಲೋ ಕಳಿಬೇಕಾದ್ರೆ ಏನು ಮಾಡಬೇಕು? ಅದಕ್ಕೆ ಅವ್ರು ಮೂರು ಮಾತು ಹೇಳ್ತಾರೆ. ಏನು ಮಾಡಬೇಕು ಅಂದ್ರ, ಬೆಳಿಗ್ಗೆ ಏಳ್ತೀಯಲ್ಲ, ಮೊದಲು ಏಳುವಾಗ ಚಲೋ ವಿಚಾರದಿಂದ ಏಳು, ಇದು ಮೊದಲನೇದು. ಏಳುವಾಗ ಕಣ್ಣು ತೆಗದಿ ಅಂದ್ರೆ ಚಲೋ ವಿಚಾರದಿಂದ ಬೆಳಿಗ್ಗೆ ಏಳಬೇಕು ಮನುಷ್ಯ. ಎದ್ದ ತಕ್ಷಣ ಚಲೋ ವಿಚಾರದಿಂದ ಕಣ್ಣು ತೆಗೆದು, ಎರಡನೇದ್ದೇನು ಅಂದ್ರ, ಕಣ್ಣು ತೆಗಸಾಕ ಅಕಸ್ಮಾತ್ ಎಷ್ಟೋ ಮಂದಿ ಕಣ್ಣ ಮುಚ್ಚಾರಿಲ್ಲ, ರಾತ್ರಿ ಮಕ್ಕೊಂಡವ್ರು ಎದ್ದೇ ಇಲ್ಲ, ಎಷ್ಟೋ ಮಂದಿ ಆಸೆಯಾಗ ಜೀವ ಹೋಗ್ಯಾವ. ಮತ್ತ ಬದುಕಾಕ ಒಂದು ದಿವಸ ಅವಕಾಶ ಕೊಟ್ಟಾನಲ್ಲ, ಆ ದೇವರಿಗೊಂದು ಧನ್ಯವಾದ ಹೇಳಬೇಕು, ನೀವೊಂದು ಜೀವನ ಕೊಟ್ಟಿಲ್ಲ. ಎರಡನೇದ್ದು ಚಲೋ ವಿಚಾರದಿಂದ ಹೇಳುವುದು. ಎರಡನೇದ್ದು ಒಂದು ದಿವಸ ಅವಕಾಶ ಕೊಟ್ಟಾನಲ್ಲ, ಕೊಟ್ಟ ದೇವನಿಗೊಂದು ಧನ್ಯವಾದ ಹೇಳೋದು ಎರಡನೇದ್ದು. ಮೂರನೇದ್ದು, ಎಷ್ಟೋ ಮಂದಿಗೆ ಕಣ್ಣಿಲ್ಲ, ಕೈ ಇಲ್ಲ, ಕಾಲಿಲ್ಲ, ಅನ್ನಿಲ್ಲ. ದೇವರು ನಮಗೆಲ್ಲ ಕೊಟ್ಟು ಇದೊಂದು ಸಶಕ್ತ ಸುಂದರ ದೇಹ ಕೊಟ್ಟಾನಲ್ಲ, ಈ ದೇಹವನ್ನು ನಾ ಹೆಂಗ ಉಪಯೋಗ ಮಾಡಬೇಕಿದ್ರ ಸಾಮರ್ಥ್ಯ ಏನು ಅಂತ ತಿಳ್ಕೊಂಡು ಬದುಕುವುದು. ಪ್ರತಿನಿತ್ಯ ಮನುಷ್ಯ ಈ ಒಂದನೇದ್ದು ಬೆಳಿಗ್ಗೆದ್ದಾಗ ಚಲೋ ವಿಚಾರದಿಂದ ಹೇಳುವುದು. ಎರಡನೇದ್ದು ಎದ್ದ ತಕ್ಷಣ ಇವತ್ತೊಂದು ಬದುಕಾಕ ದೇವರು ಜೀವ ಕೊಟ್ಟಾನಲ್ಲ, ಅವನಿಗೊಂದು ಧನ್ಯವಾದ ಹೇಳೋದು, ಅವನೊಂದಿಷ್ಟು ನೆನಸು, ನೀ ನನಗೆ ಅವಕಾಶ ಕೊಟ್ಟೆಲ್ಲಪ್ಪ ಬದುಕಲಿಕ್ಕೆ ಇಲ್ಲಿ. ಮೂರನೇದ್ದು, ನೀ ಏನ್ ಅವಕಾಶ ಕೊಟ್ಟು ಇದೊಂದು ಸುಂದರವಾದ ದೇಹ ಜೀವನ ಕೊಟ್ಟಿಯಲ್ಲ, ಇವತ್ತು ನಾ ಹೆಂಗ ಬದುಕಿ ತೋರಿಸ್ತೀನಿ ಅಂದ್ರೆ ದೇವರೇ, ನಮ್ಮ ಊರನವರಿಗಲ್ಲ, ಜನ್ಮ ಕೊಟ್ಟ ನಿನಗ ಸಂತೋಷ ಆಗಬೇಕು, ಹಂಗ ಬದುಕಿ ತೋರಿಸ್ತೀನಿ ಅಂತ ಬದುಕೋದು ಮನುಷ್ಯ.
ಸ್ಥಳಕ್ಕೆ ತಿಪ್ಪೆ ಅಂತ. ಮತ್ತು ಊರಾನ ಮಂದಿ ಆಡಿದ್ದೆಲ್ಲ ಕಸ ತಗೊಂಡು ತಲಿ ತಲೆಯಾಗಿ ಇಟ್ಕೊಂಡ್ರೆ ತಲಿ ಅನ್ನೋದಿಲ್ಲ, ಅದಕ್ಕೆ ತಿಪ್ಪೆ ಅಂತಾರ ಅಷ್ಟ. ಅದು ಮನುಷ್ಯನ ತಲಿ ತಿಪ್ಪೆ ಆಗಬಾರದು. ಒಳ್ಳೆಯ ವಿಚಾರ ಇಡುವ ದೇವನ ಜಗುಲಿ ಆಗಬೇಕದು. ಒಳ್ಳೆಯ ವಿಚಾರ ಇಟ್ಟುಕೊಂಡು ಬದುಕುದು. ಈಗ ನೀವು ತಾಯಂದಿರ ಅಡಿಗೆ ಮಾಡ್ತೀರಿ, ನಿನ್ನೆ ಅಡಿಗೆ ಇಡ್ತೀರಿ, ನಿನ್ನೆ ಅಡಿಗೆ ಉಳಿತು ಅಂದ್ರೆ ಬೆಳಗ್ಗೆ ಇಡ್ತೀರ ಅದನ್ನ. ನೀವು ಗಂಡ್ಮಕ್ಳಿಗೆ ಉಣಿಸ್ರಿ, ಅವ್ರಂತಾರ, ಅಲ್ಲ ಮನ್ಯಾಗ ನಾ ದುಡಿತೀನಿ, ದುಡವ್ ನಾನ, ತಂದ್ ಹಾಕವ್ ನಾನ, ಇಷ್ಟು ಕಷ್ಟಪಟ್ಟು ದುಡಿತೀನಿ, ನನಗ ಹಳಸಿದ್ ನೀಡ್ತೀರ ನೀವು ಅಂತ ಅನ್ನೋದಿಲ್ಲ. ಅಂದಾರಿಲ್ಲ ಯಾವಾಗಾರ ಮಾತು ಬಂದಾವಿಲ್ಲ ನೀವು. ಅಲ್ಲ ಉಂಡ್ರಿ ಏನ್ ಸಮಸ್ಯೆ ಐತಿ, ಹಳಸಿದ್ದುಂಡ್ರಿ ಏನಾಗುತ್ತ? ಹಳಸಿದ್ದು ಅಂದ್ರೆ ನಿನ್ನೆ ಮಾಡಿದ್ದು. ಹಳಸಿದ್ದುಂಡ್ರೆ ಏನು ಸಮಸ್ಯೆ ಆಗ್ತೈತೆ ಅಂದ್ರೆ ಹಳಸಿದ್ದುಂಡ್ರು ಹೊಟ್ಟಿ ಕೆಡ್ತೈತೆ ಅಷ್ಟ. ಅಂದ್ರೆ ನಮಗಿಷ್ಟು ಜ್ಞಾನ ಐತೆ ಇಲ್ಲೋ, ನಿನ್ನೆ ಮಾಡಿದ ಅಡಿಗೆ ಇವತ್ತು ಉಂಡ್ರ ಹೊಟ್ಟಿ ಕೆಡತೈತೆ ಅನ್ನೋ ಜ್ಞಾನ ಇದ್ದ ಮನುಷ್ಯಾಗ ಇದು ಗೊತ್ತಿರಬೇಕು. ನಿನ್ನೆ ಮಾಡಿದ ಅಡಿಗೆ ಹಳಸಿದ ಅಡಿಗೆ ಉಂಡ್ರ ಹೊಟ್ಟಿ ಕೆಡತೈತಿ, ನಿನ್ನೆ ಮೊನ್ನೆ ಮಂದಿ ಮಾತಾಡಿದ ಮಾತು ಹಳಸಿದ ಮಾತು ತಲೆಯಾಗ ತೊಗೊಂಡ್ರೆ ತಲೆನೂ ಕೆಡತೈತೆ ಅನ್ನೋದು ಗೊತ್ತಿರ್ಬೇಕು. ಕಣ್ಣೊಳಗೆ ಏನು ಶಕ್ತಿ ಐತೆ ದೇವರು ಕೊಟ್ಟಾನ, ಈ ಕೈಯೊಳಗೆ ಎಷ್ಟು ಶಕ್ತಿ ಇಟ್ಟ. ಈಗ ನೀವು ನಮ್ಮ ಕೈ ತೋಳು ಬಲ ಅದ. ನಾ ಭಾಳ ಊರಾಗ ಎಂಟು ಮಂದಿ ಅಣ್ಣತಮ್ಮಗಳದೇವಿ, ನಾನಾ ಭಾಳ ಪೌರುಷ ಐತ್ ನನ್ನ. ಗಂಡ ತೀರ್ಕೊಂಡಿದ್ದ, ಮಕ್ಕಳಿರ್ಲಿಲ್ಲ. ಅವ್ರ ಮನ್ಯಾಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅವ್ರ ಮನೆ ಮುಸುರಿ ತಿಕ್ಕದು ಅಡಿಗೆ ಮಾಡೋದು ಮಾಡ್ತಿತ್ತು ಆ ಮುದುಕಿ. ಆ ಶ್ರೀಮಂತರ ಮಗನ ಮದ್ವೆ ಬತ್ತು. ಅವರು ಶ್ರೀಮಂತ ಶ್ರೀಮಂತನ ಹೆಂಡತಿ ಕಾಂಚಿ ಅಂತ ಊರಿಗೆ ಹೋಗಿ ಎಲ್ಲರಿಗೆ ಬೀಗರಿಗೆ ಬಟ್ಟೆ ತೊಗೊಂಬಂದ್ರು. ಬಂದ ಮೇಲೆ ನೆನಪಾತು, ಅವ್ರ ಮನ್ಯಾಗ ಕೆಲಸ ಮಾಡೋ ಮುದುಕಿಗೆ ಮರ್ತಿದ್ರು ಸೀರೆ. ಅವಾಗ ಅವ ಶ್ರೀಮಂತನ ಹೆಂಡತಿ ಇದ್ಲಲ್ಲ, ಆಕಿ ಊರಾಗ ಒಂದು ಬಟ್ಟೆ ಅಂಗಡಿ ಇತ್ತಂತ ಅಲ್ಲಿಗೆ ಹೋದ್ಲು. ಹೋಗಿ ಆ ಅಂಗಡಿಯವನಿಗೆ ಹೇಳ್ದ, ನೋಡಪ್ಪ ನನ್ನ ಮನ್ಯಾಗ ಒಂದು ಮುಸುರಿ ತಿಕ್ಕ ಮುದುಕಿ ಐತಿ, ಅದಕ್ಕೊಂದು ಸೀರೆ ಕೊಡ್ಬೇಕು, ಒಂದ್ ಯಾವ್ದಾರ ಸುಮಾರು ಒಂದು ಸೀರೆ ಕೊಟ್ಬಿಡು ಅಂತ. ಒಂದು ತಾಸು ಬಿಟ್ಟು ಈ ಮುದುಕಿ ಅಂಗಡಿಗೆ ಹೋತ್. ಹೋಗಿ ಅಕ್ಕಿನೂ ಹೇಳ್ತಾಳೆ, ನೋಡಪ್ಪ ನನ್ನ ಮಾಲಾಕ್ತಿ ಅದಳಲ್ಲ, ಮಾಲಾಕ್ತಿ ಮಗನ ಮದುವೆ ಐತಿ, ನೀವು ಬಹಳ ದೂರ ಇರಬಹುದು, ಆದ್ರೆ ಅಲ್ಲಿ ಮಿರ್ಚಿ ತಿಂದವ್ರು ಎದೆಗೆಲ್ಲ ಬಾಯಾಗ ನಿಮ್ದ ಮಾತಿರ್ತೈತಿ. ಏನು ಪಾಪ ತಾಯಂದಿರು ಸೋಸೋದು, ಹುಡುಗರು ಮಿರ್ಚಿ ಹಾಕೋದು, ನಿಮ್ಮ ಸೇವೆ ಬಹಳ ದೊಡ್ಡದು ಅನ್ನುವಂಥ ಮಾತು ಹೇಳಿ ತಮಗೆಲ್ಲ ಒಳ್ಳೇದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತಾರೆ.